ಅಲ್ಲ ಸರ್, ಫಿಫ್ಟೀನ್ ಪೇ ಕಮಿಷನ್ ಅಲ್ಲಿ ಎಂಟು ಸಾವಿರ ಕೋಟಿ ಕೊಡಬೇಕು ರಾಜ್ಯಕ್ಕೆ ಅಂತ ಹೇಳಿದ್ದಾರೆ, ಆದ್ರೂ ಅದು ಕೊಡ್ತಿಲ್ಲ ಅನ್ನೋದು ಕಾಂಗ್ರೆಸ್ ಆರೋಪ.
ಯಾರು ಹೇಳಿದ್ರು?
ಸಿದ್ದರಾಮಯ್ಯ ಅವರು, ಸ್ವತಃ ಸಿದ್ದರಾಮಯ್ಯ ಅವರು.
ಎಲ್ಲಿದೆ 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 ಹೇಳಿ, ಇಡ ಕೇಳಿ ಜನಗಳ ಮುಂದೆ ವೈಟ್ ಪೇಪರ್ನ ಏನೇನು ಕೊಟ್ಟಿದ್ದಾರೆ ಅಂತೇಳಿ. ಹೌದು, ನಮ್ಮ ಕಾಲದಲ್ಲಿ ನಾನು ಎರಡು ಸಾವಿರದ ಹದಿನೆಂಟು ಮುಖ್ಯಮಂತ್ರಿ ಇದ್ದಾಗ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ನು ಒಂದು ಮೀಟಿಂಗಲ್ಲಿ ಮಾಡಿದ್ದಾರೆ, ಬಂದಿದ್ದರು. ಆಗ ಫಿಫ್ಟೀನ್ತ್ ಫೈ ಫೈನಾನ್ಸ್ ಕಮಿಷನ್ನು ಜಾರಿಲೇನಿತ್ತು. ನಮ್ಮ ರಾಜ್ಯದಲ್ಲೂ ಸಭೆ ಆಗಿದೆ, ನಾವು ಹಲವಾರು ಮಾಹಿತಿಗಳಿಟ್ಟಿದ್ದೇವೆ. ಆ ಸಂದರ್ಭದಲ್ಲಿ ವಿಶೇಷ ಪ್ಯಾಕೇಜನ್ನು ರಾಜ್ಯಕ್ಕೆ ಕೊಡಬೇಕು ಅಂತ ಐದು ಸಾವಿರದ ನಾನ್ನೂರು ಐದು ಸಾವಿರದ ಆರುನೂರು ಕೋಟಿನ ಕೊಡಬೇಕು ಅಂತ ಹೇಳಿ ರೆಕಮೆಂಡ್ ಮಾಡಿದರು. ಆದರೆ ಸೆಂಟ್ರಲ್ ಗೌರ್ಮೆಂಟು ವಿಶೇಷ ಅನುದಾನ ಅಂತೇಳಿ ಒಂದು ರಾಜ್ಯಕ್ಕೆ ಕೊಡೋದ್ರಿಂದ ಬೇರೆ ರಾಜ್ಯದಿಂದಲೂ ಡಿಮ್ಯಾಂಡ್ ಮಾಡ್ಬೋದು ಅಂತಕ್ಕಂಥ ಒಂದು ಕಾರಣದಿಂದ ಅವರೇನು ರೆಕಮೆಂಡ್ ಮಾಡಿದರು ಅದನ್ನು ಕೊಡಲಿಲ್ಲ ಹಣನ. ಹಲವಾರು ವಿಷಯಗಳಿದೆ ಚರ್ಚೆ ಮಾಡಬೇಕು ಅಂದರೆ. ಅದರಿಂದ ನಿನ್ನೆಯ ಈಗ ನಾವು ಕೇಂದ್ರ ಸರ್ಕಾರದ ಮುಂದೆ ಏನಾದರೂ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಪಡಿಬೇಕಾದ್ರೆ ಸಂಘರ್ಷದ ಮುಖಾಂತರ ಪಡಿಲಿಕ್ಕಾಗೋದಿಲ್ಲ ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ. ನಾವು ಹೋಗಿ ಇರ್ತಕ್ಕಂಥ ಗ್ರೌಂಡ್ ರಿಯಾಲಿಟಿನ ಎಕ್ಸ್ಪ್ಲೈನ್ ಮಾಡಿ ನಮಗೇನು ಸಮಸ್ಯೆ ಇದೆ ಅದನ್ನು ಹೇಳಿ ಅಲ್ಲಿಂದ ಸ್ವಲ್ಪ ಕನ್ವಿನ್ಸ್ ಮಾಡಿ ನಾವು ಪರಸ್ಪರ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಇವತ್ತು ರಾಜ್ಯಕ್ಕೆ ಏನು ಬೇಕು ಅಂತ ತರಬೇಕು. ಅದು ಬಿಟ್ಬಿಟ್ಟು ಈ ರೀತಿ ಚೈಲ್ಡಿಶ್ ಆಗಿ ಬಾಲಿಶವಾಗಿ ಹೇಳ್ತಾಗ ಹೇಳಿಕೆ ಕೊಟ್ಕೊಂಡು ಹೋದರೆ ಸಾಧನೆ ಮಾಡೋಕ್ಕಾಗತ್ತಾ?